ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಒಂದು ನಂಗೆ ಮಾತ್ರೆಗಳ ಗೊತ್ತುತ್ತಿನ ವಿಚಾರ ನಮ್ಮ ಹಿರಿಯರು ನಂಗೆ ಬಂತೇರು. ಅಂಡ ಇತ್ತದ ಕಾಲೋಡು ನಮ್ಮ ಅವೇನು ಏತ್ ಅನುಸರಿಸೊಂದುಲ್ಲ ಪನ್ಪಿನೇನು ಯೋಚನೆ ಮಲ್ಪೊಡಾಯಿನ ವಿಚಾರ. ಯಾನತ್ತೆ ನಿಗಲೇ ಪನ್ರೆ ಬಿದಾಡ್ದಿನಿ ಬಂಟ್ವಾಳ ತಾಲೂಕುಡುಪ್ಪುನ ಹಿರಿಯರ ಮನೆ ವೃದ್ಧಾಶ್ರಮಗು ನಮ್ಮ ಇನ್ನರ್ will club ಕಿನ್ನಿಗೋಳಿದ ಮೆಂಬರ್ನಗುಲು ಬೈದ. ಪ್ರತಿ ವರ್ಷಲ ಅಗಲೇ ಬೋಡುಪ್ಪುನ ಅಗತ್ಯ ವಸ್ತುಲೇನು ಪೂರ ನಮ್ಮ ಕೊರೊಂದುಲ್ಲ ಇನ್ನರ್ ವೀಲ್ ಕ್ಲಬ್ದ ಲೆಕ್ಕಡು. ಈ ಸರ್ತಿಲ ನಮ್ಮ ಪ್ರೆಸಿಡೆಂಟ್ ಕೇನ್ಯ ಕೂಡಲೇ ಕೆಲವೇರು ಕಾಸದ ರೂಪೋಡು ಕೆಲವೇರು ವಸ್ತುದ ರೂಪೋಡು ಕೊಡ್ತೀರು. ಅಗಲೇ ಪೂರ ಬರ್ರೆ ಆತಿಜಿ ಅಂಚ ಇಂಕುಲು ಕೆಲವು ಮೆಂಬರ್ನಗುಲು ಅವೇನು ಮೊಗಲೆಗೆ ಮುಟ್ಟಾರೆಗಂದು ಇನಿ ಬೈದ. ಪೋಯಿನ ಕೂಡಲೇ ಅಗಲ್ನೊಟ್ಟುಗು ಕುಲ್ದು ಎಂಕುಲು ಮಸ್ತ್ ಪಾತಿರಿಯ, ಅಗುಲ್ಲ ಎಂಕಲ್ಡ ಮಸ್ತ್ ಪಾತಿರಿಯರು. ಅಗಲೆಲ್ಲ ಖುಷಿಯಾಣಿ, ಎಂಕಲೆಲ್ಲ ಮಸ್ತ್ ಖುಷಿಯಾಣಿ.
ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುತ್ತಿದ್ದೇವೆ. ಮೇಡಮ್ ಅವರು ದಯಮಾಡಿ ಆ ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೆಯೇ ಅಮೂಲ್ಯ ಶೆಟ್ಟಿ ಮೇಡಮ್ ಅವರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇವೆ. ಅವರು ಸಹ ವೇದಿಕೆಯ ಮೇಲೆ ಬರಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಹಾಗೆ ಸಂಗೀತಾ ಶೆಟ್ಟಿ ಮೇಡಮ್, ದಿವ್ಯಾ ಅರುಣ್ ಮೇಡಮ್, ವಿಮಲಾ, ಹಾಗೆ ಪ್ರೇಮಲತಾ, ವಿಜಯ ಶೆಟ್ಟಿ, ಸವಿತಾ, ಹಾಗೆ ಎಲ್ಲರೂ ಕೂಡ ಈ ಹಿರಿಯರ ಮನೆಯ ವೇದಿಕೆಯ ಮೇಲೆ ಬಂದು ಆಸೀನರಾಗಬೇಕು ಅಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಗೌಡ ಅಜ್ಜ ಬಂದು ಈ ವೇದಿಕೆಯ ಮೇಲೆ ಪ್ರಾರ್ಥನೆ ಮಾಡಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಗಜವದನ ಬೇಡುವೆ ಗೌರೀ ತನಯ, ಗಜವದನ ಬೇಡುವೆ ಗೌರೀ ತನಯ, ದಿಗಜ ವಂದಿತನೆ ಸುಜನರ ಪೊರೆವನೆ, ದಿಗಜ ವಂದಿತನೆ ಸುಜನರ ಪೊರೆವನೆ, ಗಜವದನ ಬೇಡುವೆ ಗೌರೀ ತನಯ, ಗಜವದನ ಬೇಡುವೆ.
ಮಾತೆರೆಗ್ಲ ಎಂಕಲ್ನ ಕ್ಲಬ್ದ ಪರವಾದ ಮಾತ ಎಂಕಲ್ನ ನಿಗಲ್ನ ಆಶೀರ್ವಾದ ಬೋಡು. ಒಂದು ಎಂಕುಲ ಏನಮ್ಮ ನಿಗಲೆಡ್ದು ಎಂಕಲೆಗ್ ತಿಕಿನ ಒಂಜಿ ಪುಣ್ಯದ ಫಲ ಅಂದ್. ಇತ್ತೆ ನಿಗಲೆಗ್ ಉಪ್ಪು ಆ ಎಂಕಲೆಗ್ ಎಂಕುಲು ಜೋಕ್ಲೆನ್ ತಾಂಕಿಯ, ಜೋಕ್ಲೆನ್ ಮಲ್ಲ ಮಲ್ತ, ಇನಿ ಜೋಕುಲು ಎಂಕಲೆನ್ ಕಂತದು ಮೂಲು ಬುಡಿಯೆರು ಪನ್ಪಿನ ಬೇಜಾರು. ಜೋಕುಲು ಇತ್ತಿನಗಲೆಗ್, ಜೋಕುಲು ದಾಂತಿನಗಲೆಗ್ ಇತ್ತೆ ಒಂಜಿ ಕತೆ ಕೇಂಡೆ, ಎಂಕ ಮಸ್ತ್ ಬೇಜಾರ್ಲಾಂಡ್, ಒಂಜಿ ರೀತಿಡ್ ಖುಷಿ ಆಂಡ್. ದಾಯೆ ಅರೆ ಒಂಜಿ ಆ ಜೋಕುಲು ಇಜ್ಜಿ ಪಂಡ್ದು ಒಂಜಿ ದತ್ತು ಬಾಲೆನ್ ಗೆತೊಂದು ಅವೇನು ಮಲ್ಲ ಮಲ್ತದು ಎಡ್ಡೆ ರೀತಿಡ್ ತಾಂಕದು ಆ ಬಾಲೆ ಕಂತದು ಮೂಲು ಬುಡ್ನು. ಆಂಡ ಆ ಬಾಲೆನ್ ದತ್ತು ಗೆತೊಂದು ಐಕ್ ಅಪ್ಪೆಮ್ಮೆ ಇಜ್ಜಿ ಪನ್ಪಿನ.
ನೆಟ್ ಆ ಬಾಲಿನೊಂಜಿ ತಾಂಕೋಡು ಪನ್ಪಿನ ಉದ್ದೇಶಡ್ ಆರ್ ಕನತೇರು. ಕನತದ ಆಂಡಲ ಆ ಬಾಲೆ ಇನಿ ಅರೆನ ತೂಪಿನಿಜ್ಜಿ. ಆಂಡ ಅವು ಪೂರಲ ಐಕ್ ನಮ ಉತ್ತರ ಕೊರ್ರೆ ಆಪುಜಿ. ಒಂಜಿ ಮಸ್ತ್ ಬೇಜಾರು ಕೊರೊಂಡು. ದಾಯೆ ಪಂಡ ಅಪ್ಪೆಮ್ಮೆ ಇಜ್ಜಿ ಪಂದ್ ಆರ್ ಕಂತದ ತಾಂಕುನು ಪನ್ನಗ ಅರೆನ್ ಕಂತದ ಆಶ್ರಮ ಪಾಡುನು ಅವು ಮಲ್ಲ ಒಂಜಿ ಪಾಪದ ಕೆಲಸ. ಆಂಡ ಖುಷಿದ ವಿಷಯ ಅಲ್ಪ ಓಲ್ ಬರ್ಪುಂಡು ಪಂಡ ಬರಿತ ಇಲ್ಲದ ಪೊಂಜೋವು ಪ್ರತಿ ಸಲಲ ಅರೆಗೊಂಜಿ ದಿನಾಲ ಕಾಲ್ ಮಲ್ತೊಂದುಂಡುಗೆ ಪನ್ನ ಅವು ತುಲೆ ಐಕ್ ಮಾನವೀಯತೆಲ ಉಂಡು. ನಮ್ಮ ಇಜ್ಜಿ ಇತ್ತೆ ಮತ ಈ ಕಾಲಡು ಒಂಜಿ ಪನ್ಪಿನಿ ಅಂದ್ ದಾದ ಪಂಡ ನಿಗುಲು ತೇರ್ನಾರು ಎಂಕುಲು ಬತ್ತದ ಮೂಲುಲ್ಲ ಉಂದು ಇತ್ತ ನಡಪುನು ಕಲಿಯುಗ. ಕಲಿಯುಗೋಡು ಇಂಚ ಆಜಿಡ ಕಲಿಕ್ ಬಿಲೆ ಇಜ್ಜಿ ಇಂದು ಪನ್ಪೆರ್. ಕಲಿಕ್ ಬಿಲೆ ತಿಕ್ಕೂನ ಪನ್ನಗ ಕಲಿತ ಕಲಿನ ಒಂಜಿ ನೆಕ್ ಬಿಲೆನೇ ಇಜ್ಜಿ. ಆ ರೀತಿಡ್ ಇತ್ತೆ ನಮ್ಮ ನಡತೊಂದುಲ್ಲ ನಮ್ಮ ಅವೇ ಎನ್ನುದು ನಮ್ಮ ಉಪ್ಪೊಡು. ಇತ್ತೆ ಅರೆಗ್ ಒಂಜಿ ಬರಿತ ಇಲ್ಲದ ಒಂಜಿ ಪೊಂಜೋವು ದಿನಾ ಒಂಜಿ ಅಪ್ಪೆಮ್ಮಗ ಫೋನ್ ಮಲ್ತಿಲಕ್ಕ ಮಲ್ಪೊಂದು ಪನ್ನಗ ಎಂಕ್ ಮಸ್ತ್ ಖುಷಿ ಆಂಡ್. ಬೊಕ್ಕ ಯಾನೊಂಜಿ ಎನ್ನುವೆ, ಯಾನಿಲ್ಲಡ ಒಂಜಿ ಪನ್ಪಿನಿ ದಾದ ಪಂಡ ಉಂದು ನಮ್ಮ ನಿಗಲೆಗೆ ಎಂಚ ಉಪ್ಪೊಡು ಪಂಡ ಉಂದು ನಮ್ಮ ಜೋಕುಲು ತೂಜೆರಡ ದಾನಿ ಎಂಕಲೆನ್ ತೂಪಿನಕುಲು ಉಲ್ಲೇರು. ದೇವೆರು ನಿಗಲೆನ ತೂಪಿಲಕ್ಕ ಮೂಲು ಕಂತದ ಸೇರೋಡ ನಿಗುಲು ಮಲ್ದಿನ ಪುಣ್ಯ. ಇದು ಎಂಕಲೆಗ್ಲ ಉಂದು ಭಾಗ್ಯ ತಿಕ್ಕಿನಿ ನಿಗುಲ್ನ ಜೋಕುಲು ಮಲ್ದಿನ ತಪ್ಪುಡು ಎಂಕಲೆಗೊಂಜಿ ಈ ಭಾಗ್ಯ ತಿಕ್ಕುದು. ಐಕ್ ಯಾನ್ ಈನ ಪನ್ಪಿನ ಪಂಡ ನಮ್ಮ ಜೋಕುಲೆಗ್ ಏರೇ ನಮ್ಮ ಪನ್ರೆ ಪೋಪುಜ ಆಂಡ ಬೇಜಾರು ಆಪುಂಡು ನಂಕುಲ. ಆಂಡ ಯಾನ್ ಪನ್ಪಿನ ಅಗಲೆಗ್ ಅಗಲೆಗ್ ದೇ ಪಂಡ ಅಗುಲು ಮಲ್ದಿನ ತಪ್ಪುಡ್ದು ಇನಿ ನಮನ್ನ ಇಂಚಿನ ಒಂಜಿ ಪುಣ್ಯದ ಕೆಲಸ ಮಲ್ಪರೆ ಆಂಡ್ ನನಾತ್ ಎಂಕಲೆಗ್ ಈ ಸಂಸ್ಥೆಗ್ ಎಂಕಲೇರ್ದ ಆಪಿನ ಸಹಾಯನು ಕೊರ್ಪಿಲಕ್ಕ ಆವಡ್. ನನಾತ್ ಇನ್ನರ್ will ಇತ್ತ ಐನು ವರ್ಷೊಡ್ದಿಂಚಿ ನಂಕ್ ಬರ್ಪಿನ ಭಾಗ್ಯ ತಿಕ್ಕುದುಂಡು. ಅಂಚ ಅದು ನಿಗಲೆಗ್ ಕಡೆಕಾತ್ರ ಯಾನೊಂಜಿ ಪನ್ಪಿನಿ ನಿಗುಲು ವಾ ರೀತಿದಲ ಒಂಜಿ ಹುಮ್ಮಸ್ಸುನು ದೆತ್ತೊನ್ರೆ ಇಜ್ಜಿ. ನಿಗಲ ಮಾತೆರ್ನಲ ಆಶೀರ್ವಾದ ಈ ಇನ್ನರ್ ವಿಲ್ಲದ ಮಿತ್ತ ಉಪ್ಪಡುಂದು ಪನೊಂದು ಎನ್ನ ರಡ್ಡ್ ಪಾತೆರೊಂದು ಮುಗಿತೊಂದಿಲ್ಲ.
ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮ್ಮನೊಟ್ಟಿಗೆ ಎನ್ ಎಸ್ ಎಸ್ ಕ್ಯಾಂಪ್ಲ ಜಂಟಿ ಅದು ಸೇರೊಂಡು ಇತ್ತೆ. ಎಂಕಲ್ನ ಬಲಸು ದಾಂಡ್ ಇತ್ತೆ ಎಂಕಲ್ನ ಪ್ರೆಸಿಡೆಂಟ್ ಬಲಸೊಂದುಲ್ಲೇರು.
ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎಂಕಲ್ನ ಕೈಯಾರೆ ಅಗಲೆಗ್ ಬಲಸುದು ಅಗಲ್ನ ಒಣಸಾಯಿ ಬೊಕ್ಕ ಎನ್ ಎಸ್ ಎಸ್ ಕ್ಯಾಂಪುದಗುಲ್ಲ ಎಂಕುಲ್ಲ ಸಹ ಭೋಜನ ಮಲ್ತದು. ಭೋಜನ ಕಾರ್ಯಕ್ರಮ ಮುಗಿ ಬೊಕ್ಕ ಜೋಕುಲು ಎಂಟರ್ಟೈನ್ಮೆಂಟ್ ಮಲ್ಪರೆ ಉಲ್ಲೇರು. ಅಗಲ್ನೊಟ್ಟಿಗೆ ಎಂಕುಲ್ಲ ಒಂತ ಡ್ಯಾನ್ಸ್ ಮಲ್ಪೊಡು ಎನ್ನೊಂದ ಇತ್ತೆ ನನ್ನ ಒಣಸಾಯಿ ಬೊಕ್ಕ ದಾದಂದು ತೂವೊಡು. ಐಕಸ್ರ ಅದು ಕಂಪ್ಲೀಟ್ ನಿಗುಲು ಈ ವಿಡಿಯೋ ತೂಲೆ. ಅಂಚ ಇನಿ ಎಂಕುಲು ಬಯ್ಯ ಮುಟ ಎಂಕುಲು ಮೊಗಲ್ನೊಟ್ಟಿಗೆ ಉಪ್ಪೊಡು ಉಂದು ಎನ್ನೊಂದ.
ಕೇಶವ ಶೆಟ್ಟಿ ಸ್ಮರಣಾರ್ಥ ಇನ್ನರ್ ಸಂಸ್ಥೆ ಕಿನ್ನಿಗೋಳಿ. ಅಂದು ಬರೀತೀನಿ, ಇನಿ ಸ್ಟಿಕ್ಕರ್ ಬರೀತೀನಿ.
ಒಂದು ಮಿತ್ತು ಹೋಗ್ಬಿಡ.
ಒಂದು ಡಾಕ್ಟರ್ ನಗುಲು ಬತ್ತಂಡ ಕೌನ್ಸಿಲಿಂಗ್.
ಬರ್ತಾರೆ.
ಮಿತ್ತು ಈತು.
ಅವು ಕುಲ್ಲರೆ ಬರ ಬೆಡ್.
ನಮ್ಮ ಎಲ್ಲ ಕಾರ್ಯಕ್ರಮನ ನಿಖಿಲ ಮನಸ್ಸು ಪೂರ್ವಕವಾದ ಸ್ವೀಕಾರ ಮನ್ಪುವರು ಪನ್ಪಿನಂಚಿನ ಯೋಜನೆ ನಮ್ಮ ಅಂಚನೆ ಇತ್ತೆ ಎಲ್ಲಿಯ ಕಾರ್ಯ.
ಇಂಚಿನ ಜಾಗಗ್ ಪೂರ ನಮ್ಮ ಜೋಕುಲೆಲ್ಲ ಲೆಸೊಂಬರೋಡು ತುಲೆ ಅಗಲೆಗ್ಲ ಎಂಕಲೆಡ್ ದಾಯಿನ ಅಗಲೆಗ್ ಒಂಚೂರು ಖುಷಿ ಕೊರ್ಕ ನಮ್ಮ ಪನ್ಪಿನ ಆಸೆ.
ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು, ಮಿಡುಕಾಡುತ್ತಿರುವೆ ನಾನು, ಅಮ್ಮ ನಿನ್ನ ಎದೆಯಾಳದಲ್ಲಿ. ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು.
ಒಂದು ಬಾರಿ ಪರಾತ್ ಸಾಂಗ್, ಬಾರಿ ಫೇಮಸ್ ಆತಿನ ಸಾಂಗ್ ಉಂದುಲ. ಬೊಕ ತುಳುಟು ಕುಡೊಂಜಿ ಸಾಂಗ್ ಇತ್ತುಂಡು ಎಕ್ಕ ಸಕ್ಕ, ಅವು ರಡ್ಡುಲ ಸಾಂಗ್ ಬಾರಿ ಫೇಮಸ್ ಆತಿನ ಸಾಂಗ್ಲು. ಜೋಕುಲು ತುಲೆಗೆ ಈ ಸಾಂಗುನೇ ಸೆಲೆಕ್ಟ್ ಮಲ್ತದ್ದು ಡ್ಯಾನ್ಸ್ ಮಂತೊಂದುಲ್ಲೆರ್ ಪನ್ನ ಮೊಗಲೇ ಪೂರ ಗೊತ್ತುಂಡು ಪಂದ್ ಮೊಗಲೇ ಖುಷಿ ಆವಡುಂದು. ದಿಯನ್ ತುಲೆ ದಿಯನ್ ಗಮ್ಮತ್ತಾಪುಂಡು.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ ಬರಲಿ ಬಾಳಲಿ, ಬಯಸಿದ್ದೆಲ್ಲ ಸಿಗಲಿ ಬಾಳಲಿ. ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದೆಲ್ಲ ಸಿಗಲು ಬಾಳಲಿ, ಬಯಸಿದ್ದೆಲ್ಲ ಸಿಗಲು ಬಾಳಲಿ. ಓ, ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ, ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಜೋಕುಲು ಸುಮಾರು ಡ್ಯಾನ್ಸ್ ಮಲ್ತೇರು. ಅಂಚ ಪೂರ ಡ್ಯಾನ್ಸ್ದ ಎಂಕ್ ವೀಡಿಯೋ ಮಲ್ಪರೆ ಆಜಿ. ಅಂಚ ಎಂಕುಲ್ಲ ಡ್ಯಾನ್ಸ್ ಮಲ್ತ, ಸಾಂಗ್ ಪಂಡ, ಒಂಜಿ ಪಿಲಿ ನಲ್ಕೆ ಮಲ್ತ ಎಂಕುಲು. ಮಸ್ತ್ ಪಂಡ ಮಸ್ತ್ ಗಮ್ಮತ್ತಾಂಡ್ ಎಂಕಲೆಗ್. ಅಗಲೆಗಂತೂ ಖುಷಿ ಕೊರಿ ಅಂದ್ ಎಂಕಲೆಲ್ಲ ಮಸ್ತ್ ಖುಷಿ ಆಂಡ್. ಆಂಡ ಎಂಕ್ ಐತ ವೀಡಿಯೋ ಮಲ್ಪರೆ ಆಜಿ. ಪಂಡ ಯಾನ್ ಬನ್ನಗ ಎನ್ನುದಿತ್ತೆ ವೀಡಿಯೋ ಮಲ್ಪುನ ಸ್ಟ್ಯಾಂಡ್ ಕನವೊಡುಂದು. ಇಲ್ಲಡ್ದು ಪಿದಾಡ್ನಾಗ ಎಂಕ್ ಗಡಿ ಬಿಡಿಟ್ ಅವು ನಿನೆಪುಂಡು. ಏನಾಂಡಲ ಮಲ್ಲೆಜ್ಜಿ, ಮೊಗಲೆಗಂತೂ ಖುಷಿ ಆಂಡತ. ಯಾನ್ ವೀಡಿಯೋ ಮಲ್ತುಜಿಡಲ ಮಲ್ಲೆಜ್ಜಿ ಇಂದ್ ಎನ್ನುವೆ.
ನಾನು ಕೋ ನಾನು ಕೋ ನಾನು ಕೋ ಕೋ ಕೋಳಿಕೆರಂಗ, ನಾನು ಕೋ ಕೋ ಕೋಳಿಕೆರಂಗ, ನಾನು ಕೋ ಕೋ ಕೋಳಿಕೆರಂಗ, ನಾನು ಕೋ ಕೋ ಕೋಳಿಕೆರಂಗ. ನಾನು ತುಪ್ಪರಳ್ಳಿ ಬೋರಣ್ಣವರ ಅಣ್ಣನ ಹೆಂಡತಿ ತಮ್ಮನ್ನ ಕಲ್ಸಕ ಚಿಕ್ಕ ಮಗ. ನಾನು ತುಪ್ಪರಳ್ಳಿ ಬೋರಣ್ಣವರ ಅಣ್ಣನ ಹೆಂಡತಿ ತಮ್ಮನ್ನ ಕಲ್ಸಕ ಚಿಕ್ಕ ಮಗ.
ಕಾರ್ಯಕ್ರಮವನ್ನು ಮುಗಿಪುಗ ಅಂದ್ ಪನ್ನಾಗ ಜೋಕುಲು ಪಂಡೇರು ಕುಡೊಂಜಿ ಪಿಲಿ ಡ್ಯಾನ್ಸ್ ಮಲ್ಪುಗ ನಮ್ಮ ಅಂದ್. ಸಾಂಗ್ ಮಾತ್ರ ಚೇಂಜಿ ಕುಡೋರ ಎಂಕುಲು ಪೂರ ಒಟ್ಟಾದ್ ಕುಡೊಂಜಿ ಪಿಲಿ ಡ್ಯಾನ್ಸ್ ಮಲ್ತ. ಅವ್ಲು ಅಗುಲ್ಲ ಪೂರ ಅಜ್ಜನಗುಲು ಬತ್ತೆರ್ ನಮ್ಮನೊಟ್ಟುಗು ಡ್ಯಾನ್ಸ್ ಮನ್ಪರೆ. ಹಿಟ್ಟುಲ ತುಲೆ ಆರ್ ವೈಟ್ ಆ್ಯಂಡ್ ವೈಟ್ ದಾರು ಬಾರಿ ಶೋಕು ಡ್ಯಾನ್ಸ್ ಮಲ್ದೇರು. ಪಿಲಿ ಪಂಡ ಪಿಲಿಯೇ. ಕಡೇಕ್ ನಮ್ಮ ಅಲ್ಪ ದೈ ಕೊರ್ದು ಅಲ್ತು ಪಿದಾಡಿಯ.
ನಿಕುಲು ಜೋಕುಲು ನನಗೆ ಬರೊಂದು.
ಎಂಕುಲು ಮುಲ್ತು ಪಿದಾಡ್ನಗನೆ ಐನ್ ಗಂಟೆ ಆಂಡ್. ಅಂಚ ಕಡೇಕಾದ್ ನಿಕಲೆಗೊಂಜಿ ಪಾತೆರ ಪನ್ಪಿನಿಂದಾಂಡ ಇತ್ತೆ ನಮ್ಮ ಕರ್ತವ್ಯ ಅಪ್ಪೆಮ್ಮಗೆ ಏತು ಉಪ್ಪೊಡ ಅಂಚೆನೆ ಅಗಲ್ನ ಕರ್ತವ್ಯ ನಂಕ್ಲ ಉಪ್ಪೊಡು. ಇತ್ತೆ ನಮನ್ ಎಲ್ಲಿ ಪೋದು ಮಲ್ಲ ಮಲ್ಪುವೆರ್ ಅಗುಲು ಮಲ್ಲ ಆಯಿ ಬೊಕ್ಕ ನಮ ಅವೆನ್ ಪೂರ ಮದ ಪರೆ ಇಜ್ಜಿ. ಅಗಲ್ನ ಕರ್ತವ್ಯನು ನಮ ಅಗತ್ಯವಾದ ಮಲ್ಪೊಡೆ. ನಮಕ್ ಪುಣ್ಯ ತಿಕ್ಕೊಡು ಪಂದ್ ನಮ್ಮ ದೇವಸ್ಥಾನಗು ದೈವಸ್ಥಾನೊಲೆಗ್ ಪೂರ ಪೋಪ. ಆಂಡ ನಮಕ್ ಕಣ್ಣುಗು ತೋಜುನ ದೇವೆರ್ ಪಂಡ ನಮ್ಮ ಅಪ್ಪೆಮ್ಮೆ. ಅಗಲ್ನ ಚಾಕರಿನ ನಮ ಮಲ್ತಡ ದೇವಸ್ಥಾನಗು ಪೋಯಿನ ದೇವೆರ್ನ ಚಾಕರಿ ಮಲ್ತಿನ ಪುಣ್ಯ ನಂಕ್ ತಿಕ್ಕುಣು ಅಂದು ಪನ್ಪೇರು. ಅಂಚ ಅದು ಮಾತ ಜೋಕುಲ್ಲ ಅಗಲ್ನ ಕರ್ತವ್ಯನು ಅಗುಲು ಮಲ್ಪುಲೆ ಪನೊಂದು ಯಾನ್ ಈ ವಿಡಿಯೋ ಮುಗಿತೊಂದುಲ್ಲೆ. ನಿಗಲೆ ಮಾತೆರೆಗ್ಲ ನಮಸ್ಕಾರ.